ಹೊಟ್ಟೆ ಅಂತೂ ಭಾಳ ಹಸ್ದೈತಿ. ಇಲ್ಲಿ ಮನಿ ಐತಿ, ಕೇಳು ಬಾಲೆ ಇಲ್ಲಿ.
ಬಾ ಅಕ್ಕಾರ ಅಣ್ಣಾರೇ, ಏನಾರ ಇದ್ರು ಕೊಡ್ರಿಪ್ಪ, 2 ದಿನ ಆತ್ ಊಟ ಮಾಡಿಲ್ರಿ.
ಹೊಟ್ಟಿ ಭಾಳ ಹಸ್ದೈತ್ರಿ ಅಣ್ಣಾರ. ಅಕ್ಕಾರ ಏನಾರ ಇದ್ರ ಹಾಕ್ರಿ, ಊಟ ಮಾಡಿ ಹೋಗ್ತೀವ್ರಿ ಅಕ್ಕಾರ.
ಇವ್ರ ಯಾಕೆ ಬಂದ್ರಪ್ಪ ಈಗ ಮಟ ಮಟ ಮಧ್ಯಾಹ್ನದಾಗ? ಏನಿಲ್ಪ, ಏನ್ ಮಾಡಿಲ್ಲ, ಮುಂದ್ ಹೋಗ್ರಿ.
ಅಕ್ಕಾರ ಅಕ್ಕಾರ
2 ದಿನ ಆತ್ರಿ ಅಕ್ಕಾರ ಊಟ ಮಾಡಿಲ್ರಿ, ಏನಾರ ಹೊಟ್ಟಿಗ್ ತಿನ್ನಾಕ್ ಕೊಡ್ರಿ ಅಕ್ಕಾರ.
ಅಕ್ಕಾರ ಕೊಡ್ರಿಪ್ಪ.
ಏನು ಮಾಡಿಲ್ಲಲ್ಲ ಯಪ್ಪ ನಾನು. ಮುಂದಿನ ಮನೆಗೆ ಹೋಗ್ರಿ, ಅವ್ರು ಕೊಡ್ತಾರ ಅವ್ರು. ನಾಳೆ ಬರ್ರಿ, ಬೇಕಿದ್ರೆ ಏನ್ರ ಮಾಡಿ ಕೊಡ್ತೇನಂತ.
ಅಕ್ಕಾರ ನಿಮ್ಗೆ ದೇವ್ರ ಚಲೋ ಮಾಡ್ತಾನ್ರಿ, ಏನಾರ ತಿನ್ನಾಕ್ ಕೊಡ್ರಿಪ್ಪ.
ಅಕ್ಕಾರ ಏನಾರ ಇದ್ರ ಕೊಡ್ರಿಪ್ಪ, ತಿಂದ್ ಹೋಗ್ಬಿಡ್ತೇವ್ರಿ ನಾವ.
ನಿಮಗೆ ಹೇಳಿದ್ರೆ ತಿಳಿಯಾಕತ್ತಿಲ್ಲ ಇಲ್ಲ ಅಂತ ಹೇಳಿದ್ರೆ. ಹಾ, ಮುಂದಿನ ಮನೆಗೆ ಹೋಗ್ರಿ, ನನ್ನ ಕೆಲಸ ಅದಾವ ಇಲ್ಲಿ, ಕೆಲಸ ಮಾಡ್ಬೇಕು ನಾನು. ನಾಳೆ ಬರ್ರಿ, ನಾಳೆ ಕೊಡ್ತೀನಿ.
ಅಕ್ಕಾರ ಎಲ್ಲಾರು ಹಿಂಗ ಕೆಲಸತಾರ್ರಿಪ್ಪ.
ಮುಂದಿನ ಮನೆಗೆ ಹೋಗಿ ಕೊಡ್ತಾರೆ, ಮುಂದಿನ ಮನೆಗೆ ಹೋಗಿ ಕೊಡ್ತಾರ ಅಂತಾರ್ರಿ ಎಲ್ಲಾರು. ಏನು ಕೊಡುದೇ ಇಲ್ರಿಪ್ಪ.
ಅಯ್ಯಯ್ಯೋ, ಅಳಾಕ್ ಹೋಗ್ಬೇಡ್ರಿ ನೀವ್. ಅಳುದ್ ನೋಡಾಕ್ ಆಗಲ್, ನಂಗ ಬೇಜಾರಾಗತೈತಿ. ಏನ್ ಮಾಡೋದು, ನಾ ಅಡ್ಗೆ ಮಾಡಿದೆಲ್ಲ ಊಟ ಮಾಡಿ ಖಾಲಿ ಮಾಡೇವಿ. ಒಂದ್ ಕೆಲ್ಸ ಮಾಡ್ತೀರಿ, ಸ್ವೀಟ್ ಕುಂದಾ ಮಾಡಾಕತ್ತೀನಿ, ಅದ್ ಬೇಕಂದ್ರೆ ಒಳಗ್ ಬರಿಲ್ಲ ಅಂದ್ರೆ ಹೋಗ್ಬಿಡ್ರಿ.
ಬೇಕ್ರಿ.
ತಿಂತೇವ್ರಿ ಅಕ್ಕಾರ, ನೀವ್ ಏನ್ ಕೊಟ್ರು ತಿಂತೇವ್ರಿ.
ಹಾ ಬರ್ರಿ, ಅಳಾಕ್ ಹೋಗ್ಬೇಡ್ರಿ, ಬರ್ರಿ. ಅಲ್ಪ ತಮ್ಮಗಳು ಇಬ್ರು ನೋಡಾಕ್ ಚಲೋನ ಅದಿರಿ, ದುಡ್ಕೊಂಡ್ ತಿನ್ಬೇಕಿಲ್ಲ, ಹಿಂಗ್ ಬಿಸ್ಲಾಗ ಯಾಕೆ ಕೇಳ್ಕೊಂತ ಅಡ್ಡಾಡ್ತೀರಿ ನೀವು?
ನಮ್ಗೆ ಯಾರು ಕೆಲಸ ಕೊಡ್ಬೇಕು ಹೇಳ್ರಿ ಅಕ್ಕಾರ?
ನಮ್ಮಿಬ್ಬರ ಮುಖ ನೋಡಿ ಯಾರು ಕೆಲ್ಸಾನ ಕೊಡಾತಿಲ್ರಿ ಅಕ್ಕಾರ ನಮಗ.
ಬಡವ್ರಿದೀವ್ರಿ ನಾವ್ ಅಕ್ಕಾರ.
ಅಯ್ಯೋ, ಯಾರು ಕೆಲ್ಸ ಕೊಡಾತಿಲ್ಲ ಅಂತ ಯಾಕೆ ತಲೆ ಕೆಡ್ಸ್ಕೊಂತ ಕುಂತೀರಿ ನೀವು? ನನ್ ಗಂಡ ಗೌಂಡಿ ಮೇಸ್ತ್ರಿ ಅದಾನ, ಅವ್ನ್ ಕಡೆ ಹೋಗ್ಕಿರಣ ಕೆಲ್ಸಕ್ಕ, ದಿನಕ್ಕ 500 ರೂಪಾಯಿ ಕೊಡ್ತಾನವ.
ಬರೇ 500 ರೂಪಾಯಿ ಕೊಡ್ತಾರ್ರಿ. ಏ ನಮಗೆಲ್ಲ ಸೆಟ್ ಆಗೋದಿಲ್ಲ ಬಿಡ್ರಿಪ್ಪ. ಇದು ಇಟಂಗಿ ಹೊತ್ತಬೇಕ, ಸಿಮೆಂಟ್ ಕಲಸಬೇಕ, ಉಸುಕ್ ತಂದ್ ಹಾಕ್ಬೇಕ, ನಮಗಿದೆಲ್ಲ ಸೆಟ್ ಆಗೋದಿಲ್ರಿ. ಬ್ಯಾರೇದ್ ಏನಾರ ಕೆಲ್ಸ ಇದ್ರೆ ಹೇಳ್ರಿ, ಮಾಡ್ತೀವಿ.
ಮಾಡ್ತೀವ್ರಿ.
ಗೌಂಡಿ ಕೆಲ್ಸ ಸೆಟ್ ಆಗೋದಿಲ್ಲ ನಿಮ್ಗ? ಹಂಗಂದ್ರ ಹಾ, ನಮ್ ತಮ್ಮ ಸೆಂಟ್ರಿಂಗ್ ಮೇಸ್ತ್ರಿ ಅದಾನ, ಅವ ದಿನಕ್ಕ 600 ರೂಪಾಯಿ ಕೊಡ್ತಾನ, ಅವನ್ ಕಡೆ ಹೋಗ್ತೀರಿ?
ಸೆಂಟ್ರಿಂಗ್ ಕೆಲಸ ರೀ ಆಗುದಿಲ್ ಬಿಡ್ರಿಪ್ಪ ನಮ್ ಕಾಗದ. ವಜ್ಜಿ ವಜ್ಜಿ ಸಾಮಾನು ಇರ್ತಾವ್ರಿ, ಎಬ್ಸ್ಕೊಂಡ್ ಹೋಗಾಕ ಆಗುದಿಲ್ರಿ. ಏನಾರ ಕುಂತ್ ಮಾಡೋ ಕೆಲಸ ಇದ್ರೆ ಹೇಳ್ರಿ, ದಿನಕ್ಕೆ 2000 ರೂಪಾಯಿ ಬಂದ್ರೆ ಸಾಕೆ.
ದಿನಕ್ಕೆ 2000 ರೂಪಾಯಿ ಬೇಕು ನಿಮಗ? ಬಾಡ್ಯಾಗಳ, ನೀವ್ ಯಾ ಕೆಲ್ಸನೂ ಮಾಡಕ್ ಹೋಗ್ಬೇಡ್ರಿ. ಕುಂದಾ ಸ್ವೀಟ್ ಮಾಡ್ತೀನಿ, ತಿನ್ಕೊಂಡ್ ಮುಚ್ಕೊಂಡ್ ಹೋಗ್ಬಿಡ್ರಿ ಸಾಕ್. ಬಾರಿ ಬಿಡ್ ನಿಮ್ ಡಿಮಾಂಡ್.
ಸಂಗೀತ, ಸಂಗೀತ, ಅವ್ವ ಇಲ್ಲಿದ್ದಿ ನೀನ? ಇವ್ರು ಯಾರು ಬಂದಿದ್ದ?
ಅವ್ವ ಇವ್ರ ಬೇಡಾಕ್ ಬಂದಿದ್ರೆ ಹೆಂಗೂ ಇವತ್ತು ಕುಂದಾ ಸ್ವೀಟ್ ಮಾಡಾತಿದ್ನಲ್ಲ, ಅದಕ್ಕ ಕೊಡ್ತೇನ್ ಬಾ ಅಂತ ಕರ್ದೇನಿ, ಪಾಪ ತಗೊಂತ ನಿಂತಿದ್ವು.
ಚಲೋ ಆತ್ ಬಿಡುವ, ತಿಂದು ಹೋಗ್ಕಾರ ಬಂದಿದ್ದಕ್ಕೂ.
ಅಕ್ಕಾರ ಇದು ಕುಂದಾ ಮಾಡಕ್ ಏನೇನ್ ಬೇಕು ನಮಗೂ ಹೇಳ್ರಿ ಸ್ವಲ್ಪ, ನಾವು ಮನಿಗ್ ಹೋಗಿ ಮಾಡ್ಕೊಂಡ್ ತಿಂತೇವ್ರಿ.
ಅಕ್ಕಾರ ಸ್ವಲ್ಪ ಹೇಳ್ರಿ ನಮಗೂ.
ಏನಿಲ್ಪ ಇದ್ರಾಗ ಮಾಡೋದ, ಫಸ್ಟ್ 2 ಪ್ಯಾಕೆಟ್ ಹಾಲ್ ಹಾಕಿದ್ನ್ಯಾ. ನಿನ್ನೆ ನಮ್ಮವ್ವ ಮಾರ್ಕೆಟಿಗೆ ಹೋಗಿದ್ದು ಕವಾ ತಗೊಂಬಂದ್ಲ, ಇದು ಮಾರ್ಕೆಟ್ನ್ಯಾಗ ಸಿಗ್ತೈತಿ, ಇದನ್ನ ತಗೊಂಬರ್ಬೇಕ. ಇದನ್ನ ಅದ್ರಾಗ ಹರ್ದ್ ಹಾಕ್ಬೇಕ. ಯವ್ವ ಹರ್ದ್ ಹಾಕ್ಬೇ.
ಖವಾ ನೋಡ್ರಿ, ಇದು ಹಾಲ್ನ್ಯಾಗ ಹಾಕ್ಬೇಕು ನೋಡ್ರಿ. ಹಾಕಿ ತಿರ್ಗಿಸ್ಬೇಕ್ರಿ. ತಿರ್ಗಿಸಿ ಯಾಲಕ್ಕಿ ಹಾಕ್ಬೇಕ್ರಿ. ಇದ್ರಾಗ ಯಾಲಕ್ಕಿ ಪುಡಿ, ಸಕ್ರಿ ಹಾಕ್ಬೇಕ್ರಿ. ಹಂಗ ತಿರುಗಿಸ್ಕೊಂತ ಇರ್ಬೇಕ್ರಿ.
ಎಲ್ಲ ನೋಡ್ಕೊಲ್ಲಿ ಏನೇನ್ ಬೇಕಂತ ಹೇಳಿ.
ಹಾ, ನೋಡ್ಕೊಳತೇನಿ ನೋಡ್ಕೊಳತೇನಿ. 2 ಪಾಕಿಟ್ ಹಾಲ, ಮಾರ್ಕೆಟ್ ಹೋಗಿ ಕವಾ ತರ್ಬೇಕಂತ, ಸ್ವಲ್ಪ ಸಕ್ರಿ ಅಂತ, ಯಾಲಕ್ಕಿ ಪುಡಿ ಅಂತ ನೋಡ.
ಹಾ ತಿರ್ಗ್ಸೋದ್ ಮತ್ತ ಆಮ್ಲೆ.
ಹಾ, ತಿರ್ಗ್ಸುದು.
ಹುಡುಗರ್ಗ ಸ್ವಲ್ಪ ಸ್ವಲ್ಪ ಹಾಕಿ ಕೊಟ್ಟ ಕಳ್ಸಿಬಿಡುನ. ನಾವು ಹಿಂದಾಗಸಿಗೆ ನಾವು ತಿನ್ನುನಂತ.
ಹ್ಮ್ ಹ್ಮ್ ಅಷ್ಟೇ ಮಾಡೋನ್ ಬೇ.
ಏನ?
ಹೌದು, ಅವ್ರಿಗೆ ಸ್ವಲ್ಪ ಸ್ವಲ್ಪ ಕೊಡ್ತೇನೆ ತಗೋ.
ನಮ್ ಜೀವನ್ದಾಗ ಇದ ಫಸ್ಟ್ ಟೈಮ್ ನೋಡ್ಲೆ, ಕುಂದ್ರಸ್ಕೊಂಡು ಬಿಸಿ ಬಿಸಿ ಮಾಡಿ ಕೊಡತಾರ ನಮಗ್ ತಿನ್ನಾಕ.
ಇಲ್ಲಪ್ಪ
ಏನು ಮಾಡ್ತಿ?
ಯವ್ವ ಬೇ, ಸಕ್ರಿ ಹಾಕ್ಲೆ ಬೇಡ?
ಹ್ಞೂ, ಹಾಕ.
ನೋಡ್ಯವ್ವ, ಎಷ್ಟ್ ಹಾಕ್ಲಿ?
3 ಚಮಚ ಹಾಕುವ ಸಕ್ರಿ. ಹ್ಞೂ, ಸಾಕು ತಗೋ.
ಸಾಕಾ?
ಹ್ಞೂ,
ಯಾಲಕ್ಕಿ?
ಏಲಕ್ಕಿ ಸ್ವಲ್ಪ ಹಾಕ.
ಇಲ್ಲೈತ್ ನೋಡ್ರಿ ಅಕ್ಕಾರ.
ಹಾ, ಎಷ್ಟ್ ಹಾಕ್ಲಿ ಬೇ? ಒಂದು ಜಜ್ಜಿ ಹಾಕ್ಲಿ ಬೇ?
ಜಜ್ಜಿ ಹಾಕ. ಮತ್ತೆ ಹೆಂಗೆ ಹಾಕ್ತಾರ ಮತ್ತೆ?
ಹ್ಮ್, ಆತೋ ಬೇ.
ಮಸ್ತ್ ಆಗತೈತ್ ನೋಡಪ್ಪ.
ಹೌದೇ?
ತಗೋರಿ ತಮ್ಮಗಳು, ತಿನ್ರಿ.
ಏ ತರ್ರಿಪ್ಪ, ತಿಂತೆ ತರ್ರಿಪ್ಪ ನಾವು.
ತಗೋ ಬೇವ.
ಜೀವನ್ದಾಗ ಫಸ್ಟ್ ಟೈಮ್ ಫ್ರೆಶ್ ಫ್ರೆಶ್ ತಿನ್ನತ್ತೀವ್ರಿ.
ಹೌದಾ, ತಿನ್ರಿ ತಿನ್ರಿ. ನೋಡ್ರಿ ಫ್ರೆಂಡ್ಸ್, ನಾವ್ ಇವತ್ತ ಕುಂದಾ ಮಾಡೇವಿ. ಹೆಂಗಾಗಿತ್ತು ತಮ್ಮಗಳ?
ಮಸ್ತ್ ಆಗೈತಕ್ಕ.
ಮಸ್ತ್ ಆಗೈತ್ರಿ.
ನೋಡ್ರಿ ಹೆಂಗ ಮಾಡೇನ್ ನಾನ, ಮಸ್ತ್ ಆಗೈತನತ್ತಾರ ನಮ್ ತಮ್ಮಗಳು.
ನಾ ಮಾಡೇನ್ವಾ, ಸುಮ್ ಕುಂದ್ರ ನೀನ.
ಅದರಿ ನಮ್ಮವ್ವ ಮಾಡ್ಯಾಳ. ನೀವು ಮಾಡ್ಕೊಂಡ್ ತಿನ್ರಿ ಮನ್ಯಾಗ. ಹೆಂಗ್ ಹೆಂಗ್ ಮಾಡೇವಂತ ನೋಡಿರಿ. ಸ್ವೀಟ್ ಸ್ವೀಟ್ ಹೆಂಗಿರಿ ತಿಂದ.
ಚಲೋ ಆಗೈತ್ರಿ ಕುಂದ. ನೀವು ಮನ್ಯಾಗ ಹಿಂಗ ಮಾಡ್ಕೊತೀನ್ರಿ. ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಹಿಂಗ ಮನ್ಯಾಗ ಮಾಡ್ಕೊತೀನ್ರಿ. ಹಿಂಗ ಸ್ವೀಟ್.
ಸಬ್ಸ್ಕ್ರೈಬ್ ಮಾಡ್ರಿ. ಧನ್ಯವಾದಗಳು.
ಧನ್ಯವಾದಗಳು.